ನಮಸ್ಕಾರ, ಶ್ರೀನಿವಾಸ ಮೂರ್ತಿ, ಯೋಗ ಭಾರತಿ ಹಿಮಾಚಲ. ಮೂಗಿನ ಬಗ್ಗೆ ಹೇಳಬೇಕು, ಕಣ್ಣಿಂದಾಯಿತು, ಕಿವಿದಾಯಿತು, ಮೂಗಿನ ಬಗ್ಗೆ ಹೇಳಬೇಕು. ನಮ್ಮ ಮೂಗು ಹಾಗೆ ಉಸಿರಾಟದ ಮಹತ್ವಪೂರ್ಣ ಅಂಗ, ಪ್ರಾಣಶಕ್ತಿ ಬೆಳೆಸ್ಕೊಳ್ಳುವಂಥ, ನಿಯಂತ್ರಣ ಮಾಡ್ಕೊಳ್ಳುವಂಥ ಅಂಗ. ಹಾಗೆ ಶರೀರದ ಟೆಂಪ್ರೇಚರನ್ನು ಹೊಂದಾಣಿಕೆ ಮಾಡ್ಕೋಬೇಕು. ಏರ್ ಫಿಲ್ಟ್ರು ಹೌದು, ಇಲ್ಲದಿದ್ದರೆ ಧೂಳು ಕಸ ಶ್ವಾಸಕೋಶದಲ್ಲಿ ಒಟ್ಟಾಗ್ತಾ ಇತ್ತು. ಮೂಗು ಭಗವಂತ ಹೀಗೆ ಕೊಟ್ಟಿರೋದ್ರಿಂದ ಧೂಳು ತಡೆದು ಶುದ್ಧ ಗಾಳಿ ಒಳಗಡೆ ಹೋಗುತ್ತೆ. ನಮ್ಮ ಬಲ ಮೂಗು ಹೀಟರು, ಎಡಮೂಗು ಕೂಲರು. ಚಳಿಗಾಲದಲ್ಲಿ ಬಲಮೂಗು ಜಾಸ್ತಿ ನಡೆಯುತ್ತೆ, ಬೇಸಿಗೆಗಾಲದಲ್ಲಿ ಎಡಮೂಗು. ಊಟ ಆದಮೇಲೆ ಬಲಮೂಗು ಚೆನ್ನಾಗಿ ನಡಿಬೇಕು, ಅಥವಾ ಬಲಮೂಗು ನಡೆದಾಗಲೇ ಊಟ ಮಾಡಬೇಕು. ತುಂಬ ಸೆಕೆ ಆಗ್ತಿದೆ ಅಂದರೆ ಎಡಮೂಗು ತಾನೇ ನಡೆಯುತ್ತೆ. ಇದನ್ನು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಸಾಸಿವೆ ಎಣ್ಣೆ ವಾರಕ್ಕೊಂದು ದಿವಸ ನಿತ್ಯನ ತಗೊಂಡ್ರೂ ಆಯಿತು, ಮೂಗಿನಲ್ಲಿ ಎಳ್ಕೊತಾ ಇದ್ದರೆ ನಸ್ಯ ಅಂತ ಹೇಳ್ತಾರೆ. ಅದರಿಂದ ನಮ್ಮ ಉಸಿರಾಟನೂ ಸುಗಮ ಆಗುತ್ತೆ, ನೆಗಡಿ ಕೆಮ್ಮು ಬರೋದಿಲ್ಲ. ಇನ್ನೆಲ್ಲ ಪ್ರಾಣಾಯಾಮಗಳು ತುಂಬ ಇದೆ. ಭಸ್ತ್ರಿಕಾ ಶರೀರದಲ್ಲಿರುವಂಥ ಅಡಚಣೆಗಳನ್ನು ದೂರ ಮಾಡುತ್ತೆ. ಕಪಾಲಭಾತಿ, ಕಪಾಲಭಾತಿ ಅಂದರೆ ನಮ್ಮ ಶ್ವಾಸಕೋಶ ಮೂರನೇ ಒಂದು ಭಾಗ ಕೆಲಸ ಮಾಡ್ತಿದೆ, ಮೂರನೇ ಎರಡು ಭಾಗ ಕೆಲಸ ಮಾಡೋಕ್ಕೋಸ್ಕರ ಕಪಾಲಭಾತಿ. ಶೀತಲಿ, ಗುಸ್ಸಾನ ಸಿಟ್ಟನ್ನು ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಶೀತಲಿ. ಚಿತ್ಕಾರಿ, ಭ್ರಮರಿ, ಅದರಿಂದ ತಲೆ ಚುರುಕಾಗುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಉಜ್ರಾಯಿ ಗಂಟ್ಲನ್ನು ಸರಿ ಮಾಡುತ್ತೆ, ಥೈರಾಯ್ಡ್ ಸುಧಾರಿಸುತ್ತೆ. ಓಂಕಾರ ಆಧ್ಯಾತ್ಮಿಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ನಾಡಿ ಶೋಧನ, ಇದರಿಂದ ನಮ್ಮ ಆಯಸ್ಸು ಜಾಸ್ತಿ ಆಗುತ್ತೆ, ಬುದ್ಧಿಶಕ್ತಿಯನ್ನು ಕೂಡ ನಿಯಂತ್ರಣದಲ್ಲಿರುತ್ತೆ. ಉಸಿರಾಟ ತಪ್ಪದಾಗಲೇ ನಾವು ತಪ್ಪು ನಿರ್ಣಯಗಳು ತಗೋತೀವಿ, ದೃಢ ವಿಶ್ವಾಸ ಮುಗಿದೋಗುತ್ತೆ. ಅದಕ್ಕೋಸ್ಕರ ಇವೆಲ್ಲವೂ ಮೂಗಿನ ಮುಖಾಂತರನೇ ಆಗುತ್ತೆ. ಕೆಲವು ಸತಿ ಸಣ್ಣ ಹುಡುಗರು ಕೇಳ್ತಾರೆ, ಮೂಗಿಂದೇನೋ ಬಾಯಿಂದನೂ ಉಸಿರು ತೊಗೋಬೋದಲ್ಲ ಅಂತ. ಬಾಯಲ್ಲಿ ಆ ಥರ ಬ್ಯಾಕ್ಟೀರಿಯಾ ತಡೆಯುವಂಥ ಶಕ್ತಿನೂ ಇಲ್ಲ, ಧೂಳನ್ನು ತಡೆಯುವಂಥ ಶಕ್ತಿನೂ ಇಲ್ಲ. ಆಮೇಲೆ ಇದು ಉಸಿರು ತಗೊಳ್ಳೋಕ್ಕಿರೋ ಹಂಗ ಅಲ್ಲ ಅದು. ಹಾಂ, ಮೂಗು ಕೆಲಸ ಮಾಡದೇ ಇದ್ದಾಗ ಬಾಯಿ ಆಗ ಸಹಾಯಕ್ಕೆ ಬರ್ಬೋದು. ಬಾಯಿ ಕೆಲಸ ಮಾತಾಡೋದು, ತಿನ್ನೋದು ಮಾತ್ರ, ಊಟ ಮಾಡೋದು ಮಾತ್ರ. ಅದಕ್ಕೋಸ್ಕರ ಉಸಿರಾಟ ಮೂಗಿನ ಮುಖಾಂತರನೇ ಆಗಬೇಕು.
ಅದು ಅಭ್ಯಾಸ ಮಾಡಿದರೆ ಒಳ್ಳೆಯದು. ಅದಕ್ಕೆ ಎಷ್ಟು ನಿಧಾನವಾಗಿ ಉಸಿರು ತಗೋತೀವೋ ಅಷ್ಟು ನಿಧಾನವಾಗಿ ಉಸಿರು ತಗೊಳ್ಳೋದು, ನಿಧಾನವಾಗಿ ಉಸಿರು ಬಿಡೋದು ಅಭ್ಯಾಸ ಮಾಡಿದರೆ ನಮ್ಮ ಒಳಗಿನ ಎಲ್ಲ ಶಕ್ತಿಗಳು ಸಕ್ರಿಯ ಆಗುತ್ತೆ, ಜೀವನವೂ ಉತ್ತಮ ಆಗುತ್ತೆ. ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ.